ಈಗ ಬರಕೈತಿ ಸರ್ ಲೈವ್.
ಹೇಳಿ ಹೇಳಿ ಹೇಳ.
ಹಾ, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇದು ನೀವು ನೋಡ್ತಾ ಇರೋದು ನಮ್ಮ ಊರಾದಂತ ಚಿಕ್ಕಮುನವಳ್ಳಿ ಗ್ರಾಮದ ಸದ್ಗುರು ಶ್ರೀ ಸಿದ್ಧಾರೂಢ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾನು ಇವತ್ತಿನ ದಿನ ಆ ಲೈವ್ ಬಂದಿದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ನೋಡಿ,
ಎಲ್ಲ ತೋರಿಸ್ತು.
ವಿಜೃಂಭಣೆಯಿಂದ ಆಚರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು.
ತೇರ್ ತೇರ್.
ನಿಮ್ ಮೊಬೈಲ್ ನೋಡಿ ಸರ್, ಬರತ್ ಸರ್,
ಹಾಂ,
ಬರತ್ತಲ್ಲ ನೋಡಿ ಸರ್.
ಬಾಲತನದಲ್ಲಿ ಬಹಳ ಲೀಲೆಯ ಮಾಡ್ಯಾನ, ಬಾಲತನದಲ್ಲಿ ಬಹಳ
ತೇರ್ ತೇರ್ ತೋರಿಸ್ತು.
ತೇರನ್ನು ಕಟ್ಟ್ಯಾರ ನೋಡಿ ಸರ್.
ಲೀಲೆಯ ಮಾಡ್ಯಾನ, ನೀರೊಳಗೆ ಬಾಲಕನ ಮುಳುಗಿಸಿ ಬಿಟ್ಟಾನ, ಬಹಳ ಹೊತ್ತಿನ ಮ್ಯಾಲೆ ಮತ್ತೆ ಬದುಕಿಸಿ ಬಿಟ್ಟಾನ,
ಆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ತೇರನ್ನು ಕಟ್ತಾ ಇದ್ದಾರೆ. ಇದು ನಾಲ್ಕು ದಿನದ ಜಾತ್ರೆ. ರವಿವಾರ ದಿನ ಪೂರ್ಣ ರಥೋತ್ಸವ ಇರುತ್ತದೆ.
ಬಹಳ ಹೊತ್ತಿನ ಮ್ಯಾಲೆ ಮತ್ತೆ ಬದುಕಿಸಿ ಬಿಟ್ಟಾನ, ದಡದ ಮ್ಯಾಲ ನಗದು ನಿಂತು ಲಲಲಲುತ್ತ ಬಂದಾನ.
ತಮಗೆಲ್ಲರಿಗೂ ಅದರದ ಸ್ವಾಗತ. ಬಂದೆ ಬಂದು ಸಕಲ ಜಾತ್ರೆಯನ್ನು ಸಂಪನ್ನವನ್ನಾಗಿ ಮಾಡಬೇಕೆಂದು ನಾ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿಯಕ್ಕ ಬನ್ನಿಯಕ್ಕ ಬನ್ನಿ ತಂಗಿ ಶಾಸ್ತ್ರ ಕೇಳೋಣ, ಬಾರೆಯಕ್ಕ ಬಾರೆ ತಂಗಿ ಶಾಸ್ತ್ರ ಕೇಳೋಣ, ಬಾರದಿದ್ರ ಕಳ್ಕೊಂತೀರಿ ಇಂಥ ವ್ಯಾಳೆನ, ಬಾರದಿದ್ರ ಕಳ್ಕೊಂತೀರಿ ಇಂಥ ವ್ಯಾಳೆನ.
ನೀವಿಲ್ಲಿ ನೋಡ್ತಾ ಇರ್ಬೋದು ಸದ್ಗುರುಗಳು. ಕ್ಲಿಯರ್ ಬರ ಸರ?
ಅಲ್ಲಿ ಹೋಗ ಸ್ವಾಮಿಗಳು ಊರಿನ ಮೂರು ಸ್ವಾಮಿಗಳು ಅಂತ ಹೇಳ, ಚಂದ ಹೇಳ.
ಹಾ,
ಮನದ ಮೈಲಿಗೆ ಕಳೆದು ಒಳ್ಳೆ ವಸ್ತ್ರ ನೀಡ್ಯಾನ, ಮಾತೆಯ ಮಮತೆಯನ್ನು ಮಕ್ಕಳಿಗೆ ನೀಡ್ಯಾನ,
ಇದೇ ನೋಡಿ ಸ್ನೇಹಿತರೆ, ನಮ್ಮೂರಿನ ರಥೋತ್ಸವ. ಸ್ವಲ್ಪ ಕತ್ತಲಾದುದರಿಂದ ಕ್ಲಿಯರಿಟಿ ಸ್ವಲ್ಪ ಇದನ್ನ ಕಾಣ್ತಾ ಇದೆ ನೋಡಿ.
ಮನಸ್ಸಿನ ಮೈಲಿಗೆ
ಈಗ ಕಾರ್ಯಕ್ರಮಗಳು ನಡೀತಾ ಇದೆ.
ಮಾತೆಯ ಮಮತೆಯನ್ನು ಮಕ್ಕಳಿಗೆ ಕೊಟ್ಟಾನ, ಸುಖಿಸದಿ ಶಿರದ ಮ್ಯಾಲೆ ನರ್ತನವ ಮಾಡ್ಯಾನ, ಸುಖಿಸದಿ ಶಿರದ ಮ್ಯಾಲೆ ನರ್ತನವ ಮಾಡ್ಯಾನ, ನಿಜ ಗುಣದ ಖ್ಯಾತವ ಇಲ್ಲದೆ ನಡೆಸ್ಯಾನ, ಬಲ್ಲಂತ ಜನರಿಗೆ ತಲ್ಲುವಂತೆ ಹೇಳ್ಯಾನ.
ನೀವಿಲ್ಲಿ ನೋಡ್ತಾ ಇರಬಹುದು, ಸದ್ಗುರುಗಳು ಸ್ಟೇಜ್ ಮೇಲೆ ಆಸೀನರಾಗಿದ್ದಾರೆ. ನೋಡಿ, ಇದು ಎಷ್ಟೊಂದು ಸುಂದರವಾಗಿ ರಥೋತ್ಸವವನ್ನು ನಿರ್ಮಾಣ ಮಾಡಿದ್ದಾರೆ.
ಬಾರೆಯಕ್ಕ ಬಾರೆ ತಂಗಿ, ಬಾರೆಯಕ್ಕ ಬಾರೆ ತಂಗಿ ಶಾಸ್ತ್ರ ಕೇಳೋಣ, ಬನ್ನಿಯಕ್ಕ ಬನ್ನಿ ತಾಯಿ ಶಾಸ್ತ್ರ ಕೇಳೋಣ, ಬಾರದಿದ್ರ ಕಳ್ಕೊಂತೀರಿ ಇಂಥ ವ್ಯಾಳೆನ, ಬಾರದಿದ್ರ ಕಳ್ಕೊಂತೀರಿ ಇಂಥ ವ್ಯಾಳೆನ.
ಇದು ರವಿವಾರ ದಿನ ಪೂರ್ಣ ರಥೋತ್ಸವ ಇದೆ. ಕಾರ್ಯಕ್ರಮಗಳು ಇನ್ನ ಪ್ರಾರಂಭವಾಗಿಲ್ಲ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತವೆ.
ಹೇಳಿ ಸರ್.
ಬೇಡಿದ್ದ ಭಕ್ತರಿಗೆ ಬೇಡಿದ್ದ ಕೊಟ್ಟಾನ, ಬೇಡಿದ್ದ ಭಕ್ತರಿಗೆ ಬೇಡಿದ್ದ ಕುಂತಾನ. ಮೂಲ ಮೂಲ್ಯಾಗ ಮುಚ್ಚಿಟ್ಟ ಮೂಲ ಮಹಾಮಂತ್ರವನ್ನು ಮುಚ್ಚ ಮರಿ ಇಲ್ಲದೆ ಬಿಚ್ಚಿ ನುಡಿಗೆ ಅಂದಾನ. ಅತ್ತ ಕುಂತ ನುಡಿಯದವರು ಹುಚ್ಚದವರು ಅಂದಾನ. ಅತ್ತ ಮಂತ್ರ ನುಡಿಯದವರು ಹುಚ್ಚದವರು ಅಂದಾನ.
ಹಾ, ಇಷ್ಟ ಇಷ್ಟ
ಜ್ಞಾನನಗರ ನಿಂತು ನಡೆ ನಡೆಯುತ್ತ ಬಂದಾನ.
ಆಯ್ತು, ಇಷ್ಟ ಇಡ್ರಿ. ನಾ ಹೇಳ್ರಿ ಸರ್.
ಬಾರೆಯಕ್ಕ ಬಾರೆ ತಂಗಿ, ಬಾರೆಯಕ್ಕ ಬಾರೆ ತಂಗಿ ಶಾಸ್ತ್ರ ಕೇಳೋಣ.
ಹಾ,
ಬಾರ ಬಿಟ್ಟ ಕಳ್ಕೊಂತೀರಿ ಇಂಥ ವ್ಯಾಳೆನ, ಬಾರ ಬಿಟ್ಟ ಕಳ್ಕೊಂತೀರಿ ಇಂಥ ವ್ಯಾಳೆನ.
ಇಲ್ಲಿ ಬರ್ರಿ ಸರ್, ಈ ಕಡೆ ಬರ್ರಿ ಸರ್.
ಇದೇ ನೋಡಿ ನಮ್ಮ ಊರಿನ ಬಸ್ಸು, ಬೆಟಗೇರಿ, ಬೆಟಗೇರಿ ಟು belgaum ಹೋಯ್ತು.
ಚಿತ್ತದಲ್ಲಿ ಇಟ್ಟವನ ಅಚ್ಚದಲ್ಲಿ ಬಿಡಬೇಕು, ಸುತ್ತಿ ಸುತ್ತಿ ಬರುವ ದುಃಖ ದೂರವ ಮಾಡ್ಯಾನ.
ಮಹಾದ್ವಾರ, ಸಿದ್ಧಾರೂಢ ಮಠದ ಆ ಮಹಾದ್ವಾರ, ಸಿದ್ಧಾರೂಢ ಮಠದ ಮಹಾದ್ವಾರ. ಆಯ್ತಾಯ್ತು
ಸುತ್ತಿ ಬರುವ ದುಃಖವೆಲ್ಲ ಭಕ್ತಿ ಬಿಟ್ಟಾನ.
ಆಯ್ತು.
ಸದ್ಗುರು ಸಿದ್ಧಾರೂಢ ಭಕ್ತಿ ಬಿಟ್ಟಾನ.
ಹಾ,
ಬಾರೆಯಕ್ಕ ಬಾರೆ ತಂಗಿ ಶಾಸ್ತ್ರ ಕೇಳೋಣ, ಬಾರ ಬಿಟ್ಟ ಕಳ್ಕೊಂತೀರಿ ಇಂಥ ವ್ಯಾಳೆನ, ಬಾರ
ಬನ್ನಿ ಸ್ನೇಹಿತರೆ, ಗುಡಿ ಒಳಗ ಕಡೆ ಕರೆದುಕೊಂಡು ಹೋಗ್ತಾನೆ.
ಆರೂಢ ಮಠದ ಗದ್ದಿಗೆ ಬರುವುದೀಗ.
ಬಿಟ್ಟ ಕಳ್ಕೊಂತೀರಿ ಇಂಥ ವ್ಯಾಳೆನ.
ನೀವು ಮಾತಾಡ್ರಿ ಸರ್.
ಅದೇ ಮಾತಾಡ್ತಿದ್ದೇನೆ. ಇದು ಆರೂಢ ಮಠದ ಗದ್ದಿಗೆ. ಮೊದಲನೇದಾಗಿ ಈಗ ನೀವು ನೋಡಬಹುದು ಆರೂಢ ಮಠದ ಸಿದ್ಧಾರೂಢ ಮಠದ ಗದ್ದಿಗೆ. ಪುಣ್ಯಕ್ಷೇತ್ರ ಚಿಕ್ಕಮುನವಳ್ಳಿ ಆರೂಢ ಮಠದ ಗದ್ದುಗೆ. ಹಾ, ಜನರಿಂದ ತುಂಬಿ ತುಳುಕುತ್ತಿದೆ. ಹಾ, ಈಗ ನೆಕ್ಸ್ಟ್
ಈ ಕಡೆ ತೋರ್ಸ್ಕೊಂಡ್ ಬರ್ರಿ ಸರ್, ಅಲ್ಲೇ ಗುಡಿ ಇದೆ ಸರ್.
ಮುಂದೆ ಈಗ ಬರ್ಬೋದು ನೀವು ನೋಡಿ.
ತಮ್ಮ ಸುಮಧುರ ಕಂಠದಿಂದ ಭಕ್ತಿಯ ಸಂಗೀತ ಸೇವೆಯನ್ನು ಅರ್ಪಿಸುವುದರ ಜೊತೆಗೆ
ಈಗ ಸಂಗೀತ ಸೇವೆ ಚಾಲು ಇದೆ. ಹಾ,
ಅಧಿಕರಣದ ವಿಷಯದ ಕುರಿತು ನೆರವೇರಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಬ್ರಹ್ಮಲೀನ ಸದಾಶಿವಾನಂದ ಮಹಾಸ್ವಾಮಿಗಳವರ ಹದಿನಾಲ್ಕನೆಯ ವರ್ಷದ ಪುಣ್ಯ ಸ್ಮರಣೋತ್ಸವ ಜೊತೆಗೆ ನಲವತ್ನಾಲ್ಕನೆಯ ಅಖಿಲ ಕರ್ನಾಟಕ ವೇದಾಂತ ಪರಿಷತ್ ಸಮಾರಂಭದ ಈ ಶುಭ ಸಾಯಂಕಾಲದ ಧರ್ಮಸಭೆಯ ವೇದಿಕೆಗೆ ಚಾಲನೆ ನೀಡಿರ್ತಕ್ಕಂಥ ನಾಡಿನ ಹೆಸರಾಂತ ಸಂಗೀತ ಕಲಾ ಬಳಗಕ್ಕೆ ಹೃತ್ಪೂರ್ವಕ ಗೌರವ ವಂದನೆಗಳನ್ನ ಸಲ್ಲಿಸ್ತಾ, ಈಗ ಅದ್ವೈತ ಸಾರ್ವಭೌಮ ಕರುನಾಡ ಚಕ್ರವರ್ತಿ ಶ್ರೀ ಸಿದ್ಧಾರೂಢರ ಕರ್ತೃಗತಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಶ್ರೀಮಠದ ಸಂಸ್ಥಾಪಕರು ಈ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವದ ರೂವಾರಿಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಕರ್ತೃಗತಿಗೆ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ನಿನ್ನೆಯಿಂದ ಶ್ರೀಮಠದಲ್ಲಿ ಜಾತ್ರಾ ಮಹೋತ್ಸವದ ವೇದಾಂತ ವೇದಿಕೆಯ ಧರ್ಮಸಭೆಯ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಕೊಂಡು ಇವತ್ತಿನ ಅಧಿಕರಣದ ವಿಷಯದ ಕುರಿತು ವೇದಾಂತ ವೇದಿಕೆಯ ಧರ್ಮಸಭೆ ರಾರಾಜಿಸ್ತಾ ಇದೆ.
ಹೋಗಿಲ್ಲ ಸಿಂಹಾಸನ ಇದು. ನಿಂದ್ರ ಬಾ. ಹ್ಮ್ ಹಿಡ್ಕೊ.
ವಾಡಿಕೆಯಂತೆ ಇವತ್ತಿನ ಈ ಶುಭ ಸಾಯಂಕಾಲದ ಧರ್ಮಸಭೆಗೆ ಆಗಮಿಸಿರ್ತಕ್ಕಂತಹ ಪರಮ ಪೂಜ್ಯರನ್ನ ಸ್ವಾಗತಿಸುವುದು ನಮ್ಮ ಶ್ರೀಮಠದ ಧರ್ಮವೆಂಬಂತೆ ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರ್ತಕ್ಕಂಥವರು, ಜೊತೆಗೆ ಈ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವದ ರೂವಾರಿಗಳು, ಭಕ್ತರ ಕಾಮಧೇನು ನಿತ್ಯ ನಿರಂಜನ ಜಂಗಮ ಶಕ್ತಿ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ದಿವ್ಯ ಚೇತನ ಶಿವಪುತ್ರ ಮಹಾಸ್ವಾಮಿಗಳು ಶ್ರೀ ಆರೂಢ ಮಠ ಚಿಕ್ಕಮನೋಳಿಯ ಪೂಜ್ಯರನ್ನ ನೆರವೇರ್ತಕ್ಕಂಥ ನಮ್ಮ ಶ್ರೀಮಠದ ಭಕ್ತವೃಂದದ ಭಕ್ತಿಯ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಸರ್ ಚಾಲೂ ಮಾಡ್ರಲ್ಲ ನಿಮ್ದು ನಿಮ್ ಚಾಲೂ ಮಾಡಿ ಸರ್ ಚಾಲೂ ಮಾಡಿ ಸರ್ ನೀವು.
ಅದೇ ರೀತಿಯಾಗಿ ಪರಮ ಪೂಜ್ಯರು ನಿನ್ನೆಯಿಂದ ಶ್ರೀಮಠದ ಜಾತ್ರಾ ಮಹೋತ್ಸವದ ಅಧಿಕರಣದ ವಿಷಯದ ಕುರಿತು ತಮ್ಮ ಅಮೃತವನ್ನ ವೇದಿಕೆಯ ಮುಖಾಂತರ ನಮ್ಮ ಶ್ರೀಮಠದ ಸದ್ಭಕ್ತರಿಗೆ ಅರ್ಪಿಸ್ತಾ ಬಂದಿರತಕ್ಕಂಥವರು, ಜೊತೆಗೆ ಈ ವರ್ಷದಿಂದ ಶ್ರೀಮಠದಲ್ಲಿ ವಿನೂತನ ಕಾರ್ಯವನ್ನ ಹಾಕಿಕೊಂಡು ಅದುವೇ ಶ್ರೀ ಭಗವದ್ಗೀತಾ ಪಾರಾಯಣ ಕಾರ್ಯಕ್ರಮವನ್ನ ಶುಭ ಬೆಳಗಿನ ಜಾವದ ಪ್ರಾತಃ ಕಾಲದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿಕೊಡ್ತಕ್ಕಂತಹ ಪರಮ ಪೂಜ್ಯ ಬಸವರಾಜ
ಸರ್ ಅಲ್ಲಿ ಹೋಗ್ಬೇಡಿ ಸರ್, ಇಲ್ಲಿ ಹೋಗ್ಬೇಡಿ ಸರ್. ನಿಮಗೆ ಈಗ ಪ್ರಸಾದ ಇಲ್ಲಿ ಪ್ರಸಾದದ ವ್ಯವಸ್ಥೆಯೂ ಇದೆ ಸ್ನೇಹಿತರೆ. ಆ ಆ? ಹಾ ಹಾ ಈಗ ವಿವಿಧ ಕಾರ್ಯಕ್ರಮಗಳು ಈ ಜರುಗುತ್ತವೆ ಸ್ನೇಹಿತರೆ, ನಿಮಗೆ ತೋರಿಸ್ತಾ ಇದ್ದೇನೆ.
ಮುಗಿತ ನಾ ಬೆಳಗ್ಗೆ ನಾವೇ ಬರ್ತಾ ಅಂತ ಹೇಳ.
ಶಾಸ್ತ್ರಿಗಳು ಹಳ್ಳಿಕೆರೆ ಇವರುಗಳನ್ನು ಕೂಡ ನಮ್ಮ ಶ್ರೀಮಠದ ಭಕ್ತವೃಂದದ ಭಕ್ತಿಯ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಇಲ್ಲ ಇನ್ನ ತಗೊಂಡ್ರ ಇಲ್ಲಿ ಸ್ವಲ್ಪ ನೋಡಿ ಸ್ನೇಹಿತರೆ,
ಅದೇ ರೀತಿಯಾಗಿ ಪರಮ ಪೂಜ್ಯರು ಶ್ರೀ ಕಲಮೇಶ್ವರ ಸ್ವಾಮಿಗಳು ಕೋತೇರಿ ಇವರುಗಳನ್ನು ಕೂಡ ನಮ್ಮ ಶ್ರೀಮಠದ ಭಕ್ತರ ಜೋರಾದ ಭಕ್ತಿಯ ಚಪ್ಪಾಳೆ ಮೂಲಕ ವೇದಿಕೆಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ನಿನ್ನೆಯಿಂದ ತಮ್ಮ ಉಪಸ್ಥಿತಿಯನ್ನು ಇಟ್ಟು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಗದಿಗೆಪ್ಪ ಮಹಾರಾಜರು ಹುಲಿಕಟ್ಟೆ ಇವರುಗಳನ್ನು ಕೂಡ ವೇದಿಕೆಗೆ ಹೃತ್ಪೂರ್ವಕ ಭಕ್ತಿಯ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ನೋಡಿ ಸ್ನೇಹಿತರೆ, ಇಲ್ಲಿ ಮಠದಲ್ಲಿಯೂ ಕೂಡ ನಾಲ್ಕು ದಿನಗಳ ಕಾಲ ದಾಸೋಹದ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು.
ಅದೇ ರೀತಿ ಇನ್ನೋರ್ವ ಪರಮ ಪೂಜ್ಯರಾಗಿರ್ತಕ್ಕಂಥವರು ಶ್ರೀ ಪಂಚಾಕ್ಷರಿ ಶಾಸ್ತ್ರಿಗಳು.
ಬನ್ನಿ ಸರ್, ಇನ್ನಟ ಇಲ್ಲಿ ಮಾಡೋಣ ಸರ್.
ಒನ್ ಮಿನಿಟ್ ಸರ್, ಬೇರೆ.
ಕೊಡಾನಪುರ ಇವರುಗಳನ್ನು ಕೂಡ ನಮ್ಮ ಶ್ರೀಮಠದ ಭಕ್ತವೃಂದದ ಭಕ್ತಿಯ ಚಪ್ಪಾಳೆ ಮೂಲಕ ವೇದಿಕೆಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ, ಕಾರ್ಯಕ್ರಮದ ವೇಳೆ ಭಕ್ತಿಯ ಸಂಗೀತ ಸೇವೆಯನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಗಮಿಸಿ ತಮ್ಮ ಸುಮಧುರ ಕಂಠದಿಂದ ಭಕ್ತಿಯ ಗೀತೆಗಳನ್ನ ಅರ್ಪಿಸ ಅರ್ಪಿಸ್ತಾ ಬಂದಿರತಕ್ಕಂತಹ ಶ್ರೀ ನಂದಕುಮಾರ್ ದೊರವಾಡ್ ಸಾಕಿರುವ ಒಕ್ಕುಂಜಿಯವರನ್ನ, ಜೊತೆಗೆ ತಬಲಾ ಸೇವೆಯನ್ನ ಅರ್ಪಿಸ್ತಾ ಬಂದಿರತಕ್ಕಂತಹ ಶ್ರೀ ಚಂದ್ರ ಬೆಳಗಾವಿ ಸಾಕಿನ್ ನೇಗಿನಾಳ್ ಇವರನ್ನು ಕೂಡ ವೇದಿಕೆಗೆ ಹೃತ್ಪೂರ್ವಕ ಭಕ್ತಿಯ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಕೋರುವುದರ ಜೊತೆಗೆ ನಮ್ಮ ಶ್ರೀಮಠದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಆಗಮಿಸಿ ಆ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗ್ತಕ್ಕಂಥ ನಮ್ಮ ಶ್ರೀಮಠದ ನಾನಾ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತವೃಂದವನ್ನ ಹಾಗೂ ದಾಸೋಹ ಸೇವಾ ಸಮಿತಿಯವರನ್ನ, ಜೊತೆಗೆ ಪೂಜಾ ಕೈಂಕರ್ಯವನ್ನು ನೆರವೇರಿಸಿಕೊಡ್ತಕ್ಕಂತಹ ವೈದಿಕ ಸನ್ಮಾನಿತರನ್ನ, ಜೊತೆಗೆ ದಿವ್ಯಚೇತನ ಬಾಲಮಿತ್ರ ಮಂಡಳಿಯ ಮುದ್ದು ಮಕ್ಕಳನ್ನ ಅವರಿವರೆನ್ನದೆ ಇವತ್ತಿನ ಶುಭ ಸಾಯಂಕಾಲದ ಧರ್ಮಸಭೆಗೆ ತಮ್ಮ ಉಪಸ್ಥಿತಿಯನ್ನಿತ್ತು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗ್ತಕ್ಕಂಥ ಸರ್ವ ಎಲ್ಲ ಶ್ರೀಮಠದ ಭಕ್ತವೃಂದವನ್ನು ಕೂಡ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರುವುದರ ಜೊತೆಗೆ ಈಗ ಅಧಿಕೃತವಾಗಿ ಇವತ್ತಿನ ಶುಭ ಸಾಯಂಕಾಲದ ವೇದಾಂತ ವೇದಿಕೆಯ ಪರಿಷತ್ತಿನ ಧರ್ಮಸಭೆಯ ಕಾರ್ಯಕ್ರಮ ಮುಂದುವರೆದುಕೊಂಡು ಹೋಗ್ತಾ ಇದೆ. ಇವತ್ತಿನ ಅಧಿಕರಣದ ವಿಷಯ ಅರ್ಥ ಮಾನಾಭಿಮಾನಕ್ಕೆ ಒಡೆಯರು ಸದ್ಭಕ್ತರಲ್ಲದೆ ಎನಗಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಎಂಬ ಕ್ರಾಂತಿಕಾರಿ ಅಣ್ಣ ಬಸವಣ್ಣನವರ ಒಂದು ವಾಣಿಯೊಂದಿಗೆ ವೇದಿಕೆಯ ಮೇಲಿರ್ತಕ್ಕಂತಹ ಪರಮ ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಚನವನ್ನ ಉಣಬಡಿಸ್ತಾ ಇದ್ದಾರೆ. ಮೊದಲಿಗೆ ಇವತ್ತಿನ ಸಮಾರಂಭದ ಪ್ರಮುಖ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಗದಿಗೆಪ್ಪ ಮಹಾರಾಜರು ಹುಲ್ಲಿಕಟ್ಟಿ ಇವರಿಂದ ಉಪದೇಶಾಮೃತ ಕಾರ್ಯಕ್ರಮ ಈಗ ವೇದಿಕೆಯಲ್ಲಿ ಮುಂದುವರಿತಾ ಇದೆ.